ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಲವಾರು ಜನ ಕೇಳ್ತಾ ಇದ್ದೀರಾ ಗ್ರೂಪ್ ಬಿ ಎಕ್ಸಾಮ್ನ ಡೇಟ್ ಯಾವಾಗ ಅಂತೇಳಿ ತುಂಬ ಪ್ರಶ್ನೆ ಕೇಳ್ತಾ ಇದ್ದೀರಾ. ಈ ಹಿಂದೆಯೇ KPSCದು ಏನು ಹಲವಾರು ಪರೀಕ್ಷೆಗಳು ಡಿಸೈಡ್ ಆಗಿತ್ತು, ಬಟ್ ಯಾವುದೇ ಪರೀಕ್ಷೆಗಳು ನಡೆದಿರಲಿಲ್ಲ. ಕಾರಣ ಅಂತಂದರೆ ನಿಮ್ಗೆ ಗೊತ್ತಿದೆ, KAS ಮರುಪರೀಕ್ಷೆ ಆಯಿತು. ಸೊ KAS ಪರೀಕ್ಷೆ ಆದಮೇಲೆ ಹಲವಾರು ಪರೀಕ್ಷೆಗಳ ದಿನಾಂಕ ನಿಗದಿಯಾಗಿತ್ತು. ಬಟ್ KAS ಮರುಪರೀಕ್ಷೆ ಏನು KAS ಪರೀಕ್ಷೆ ರದ್ದಾಗಿ ಈಗ ಮರುಪರೀಕ್ಷೆಗೆ ಆದೇಶ ಆದಮೇಲೆ ಡಿಸೆಂಬರ್ 29ಕ್ಕೆ ದಿನಾಂಕ ನಿಗದಿಯಾಗಿತ್ತು KAS ಮರುಪರೀಕ್ಷೆದು. ಸೊ ಅದರ ಬಗ್ಗೆ ಕೂಡ ಈಗ ಇನ್ನೂ ಕೋರ್ಟಲ್ಲಿ ಸ್ಟೇ ಇದೆ. ಸೊ KAS ಪರೀಕ್ಷೆ ಆದ ನಂತರ ಅಂದರೆ ಮುಂದಿನ ವರ್ಷದಲ್ಲಿ ಉಳಿದ KPSC ಎಲ್ಲ ಪರೀಕ್ಷೆಗಳು ನಡೆಯುವಂಥ ಸಾಧ್ಯತೆ ಇವೆ. ಅದರಲ್ಲೂ ವಿಶೇಷವಾಗಿ ಗ್ರೂಪ್ ಬಿ ಎಕ್ಸಾಮ್ ಆಗಿರ್ಬೋದು ಆ್ಯಂಡ್ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು, ಲ್ಯಾಂಡ್ ಸರ್ವೇರ್ದು ಎಲ್ಲ ಪರೀಕ್ಷೆಗಳು ಕೂಡ. ಸೊ ಆ್ಯಂಡ್ ಇನ್ನೊಂದು ವಿಶೇಷವಾಗಿ PDO HK ಪರೀಕ್ಷೆಯಲ್ಲಿ ಏನು ಗೊಂದಲ ಆಗಿತ್ತು ಪ್ರಶ್ನೆ ಪತ್ರಿಕೆದು. ಸೊ 850ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೆದಿಲ್ಲ. ಸೊ ಅವರು ವಂಚಿತರಾಗಿದ್ದಾರೆ. ಅವ್ರ ಪರವಾಗಿ ನಿಮ್ಮ ಅಕ್ಷ ಸಂಘಟನೆ ಸ್ಟ್ಯಾಂಡ್ ಏನು ಅಂತ ತುಂಬ ಜನ ಕೇಳಿದ್ರಿ. Because ಅಲ್ಲಿ ಹಲವಾರು ಜನ ಅಭ್ಯರ್ಥಿಗಳು ಪರೀಕ್ಷೆಯ ದಿನ ಪ್ರತಿಭಟನೆ ಮಾಡಿ ಒಂದು ಪ್ರಶ್ನೆ ಪತ್ರಿಕೆ ಗೊಂದಲ ವಿಚಾರಕ್ಕಾಗಿ ವಿಶೇಷವಾಗಿ 12 ಜನರ ಮೇಲೆ FIR ಹಾಕಲಾಗಿತ್ತು ಸಿಂಧನೂರು ಠಾಣೆಯಲ್ಲಿ. ಸೊ ಈಗ 12 ಜನರ ಮೇಲೆ FIR ಅನ್ನು ಕೂಡ ಇದುವರೆಗೂ ಹಿಂದಕ್ಕೆ ಪಡೆದಿಲ್ಲ. ಸೊ ಆ್ಯಂಡ್ ಅದರ ಜೊತೆ ಅಲ್ಲಿ ಮರುಪರೀಕ್ಷೆ ಯಾರ್ಯಾರು ಪರೀಕ್ಷೆ ವಂಚಿತರಾಗಿದ್ದರು ಅವ್ರಿಗೂ ಕೂಡ ಮತ್ತೊಮ್ಮೆ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಸಿಕ್ಕಿಲ್ಲ. ಸೊ ಈಗ ಅವ್ರಿಗೆ ಆಗಿರುವಂಥ ಈ ಒಂದು ಅನ್ಯಾಯದ ವಿರುದ್ಧ ಆಲ್ರೆಡಿ ನಾವು ಒಂದು ಬಾರಿ ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ವಿ. ಬಟ್ ತುಂಬ ಕಡಿಮೆ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಬಂದಿದ್ದರು PDO aspirants. So ಈ ಬಾರಿ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳೋದಕ್ಕೆ ನಮ್ಮ ಸಂಘಟನೆ ಸಿದ್ಧವಾಗಿದೆ ಆಲ್ರೆಡಿ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಾಗ ಈಗ already Vinay Kumar GB sir ಕೂಡ ಸಪೋರ್ಟ್ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ಮಾತಾಡಿದ್ದಕ್ಕೆ ಅವರು ಕೂಡ ನಾವು ರಾಯಚೂರು ಜಿಲ್ಲಾಧಿಕಾರಿಗಳೊಂದಿಗೆ ಮಾತಾಡಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗ ಏನು FIR ಆಗಿದೆ ಅದನ್ನು ತೆಗೆಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿವರೆಗೂ ಕೂಡ FIR ತೆಗೆದಿಲ್ಲ. ಅದರಲ್ಲೂ ವಿಶೇಷವಾಗಿ ಆ 12 ಜನ ಅಭ್ಯರ್ಥಿಗಳಲ್ಲಿ ಒಬ್ಬೊಬ್ರದ್ದು ಒಂದೊಂದು ಬದುಕಿನ ಒಂದು ಕತೆಗಳಿವೆ. Because ಕೆಲವರು 6-7 ವರ್ಷದಿಂದ ಓದಿ ಇವಾಗ ಕೆಲವರಿಗೆ ಒಂದೊಂದು ಜಾಬ್ ಆಗಿದೆ, ಅವ್ರದ್ದು ಇನ್ನೇನು ವೆರಿಫಿಕೇಷನ್ ಅಂತ ಬಂದು ನಿಂತಿದೆ. ಈ ಸಂದರ್ಭದಲ್ಲಿ ಅವ್ರ ಮೇಲೆ FIR ಆಗಿರೋದು. ಇನ್ನು ಕೆಲವರು ಏನೂ ಇಲ್ಲದೆ ಅಮಾಯಕರ ಮೇಲೆ ಟಾರ್ಗೆಟ್ ಮಾಡಿ FIR ಹಾಕಿದ್ದಾರೆ. ಸೊ ಅದು ನಿಜಕ್ಕೂ ಕೂಡ ಖಂಡನೀಯ. Because ಅಲ್ಲಿ ಪ್ರಶ್ನೆ ಪತ್ರಿಕೆ ತಡವಾಗಿ ಬಂದಿದ್ದು, ತಡವಾಗಿ ಅನ್ನೋದಕ್ಕಿಂತ ಒಂದು ಸೆಂಟರ್ಗಳಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನೇ ಹಾಲ್ಗಳಲ್ಲಿ ನೀಡೇ ಇರಲಿಲ್ಲ. ಸೊ ಆ ಕಾರಣಕ್ಕೆ ಅವರು ಪ್ರತಿಭಟಿಸಿದ್ದು. ಬಟ್ ಅವರ ಮೇಲೆ ಆಗಿರುವಂಥ ಈಗ FIR ವಿಚಾರಕ್ಕೆ ಸಂಬಂಧಪಟ್ಟಾಗೆ ತಾಲೂಕು ಆಡಳಿತವು ಕೂಡ ಇಲ್ಲಿವರೆಗೂ ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ. ಸೊ ಈಗ ಸಂಘಟನೆಯಿಂದ ಮತ್ತೊಮ್ಮೆ ಒಂದು ಬೃಹತ್ ಹೋರಾಟಕ್ಕೆ ಕರೆ ಕೊಡಲಾಗುತ್ತೆ. ಸಾಧ್ಯವಾದಷ್ಟು ಯಾರ್ಯಾರು ಇಲ್ಲಿ ಪರೀಕ್ಷಾ ವಂಚಿತರಾಗಿದ್ದಾರೆ, 850ಕ್ಕೂ ಹೆಚ್ಚು ಅಭ್ಯರ್ಥಿಗಳು, ಅವರೆಲ್ಲರೂ ಕೂಡ ಇದಕ್ಕೆ ಬೆಂಬಲವನ್ನು ಕೊಡಲೇಬೇಕಾಗತ್ತೆ. Because ನಿಮಗಾಗಿ ಈ ಹೋರಾಟ ನಡೀತಾ ಇರೋದು. ಇನ್ನೂ ಕೆಲವರು ಹೇಳ್ತಾರೆ, ಇದೇ ನಾನ್ HK ಭಾಗದಲ್ಲಿ ಈ ವಿಚಾರ ಆಗಿದ್ದರೆ ಎಷ್ಟೋ ಜನ ಸಪೋರ್ಟ್ ಮಾಡ್ತಾಯಿದ್ರು, HK ಭಾಗದಲ್ಲಿ ಆಗಿದ್ದಕ್ಕೆ ಯಾರು ಸಪೋರ್ಟ್ ಮಾಡ್ತಾಯಿಲ್ಲ ಹಾಗೆ ಹೀಗೆ ಅಂತ. ಬಟ್ ಇಲ್ಲಿ HK ನಾನ್ HK ಅನ್ನೋ ವಿಷಯ ಇಲ್ಲ. ಈ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿರೋದ್ರಿಂದ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ವಿಚಾರವನ್ನು ಪ್ರಶ್ನಿಸಲೇಬೇಕು. ಆ್ಯಂಡ್ ನಾನ್ HK PDO exam ಏನಿದೆ 7 ಮತ್ತು 8ನೇ ತಾರೀಕು, ಸೊ ಇದು ಕೂಡ ತುಂಬ ಸುಗಮವಾಗಿ ಯಾವುದೇ ರೀತಿ ಈ ರೀತಿ ಗೊಂದಲಗಳು ಇಲ್ದಂಗೆ ನಡಿಬೇಕು ಅನ್ನೋದು ನಮ್ಮ ಒಂದು ಆಶಯ. Because ಇದೇ ರೀತಿ ಬರೀ ಪರೀಕ್ಷೆಗಳಲ್ಲಿ ಪ್ರಶ್ನೆ ಪತ್ರಿಕೆ ವಿಚಾರಕ್ಕಾಗಿರ್ಬೋದು, ಸಣ್ಣ ಪುಟ್ಟ ವಿಚಾರಗಳಿಗೆ ಗೊಂದಲ ಆಗ್ತಾ ಹೋದರೆ ಪ್ರತಿಯೊಂದಕ್ಕೂ ಕೂಡ ಮರುಪರೀಕ್ಷೆ ಅನ್ನೋ ಡಿಮ್ಯಾಂಡನ್ನು ಇಡೋಕ್ಕಾಗಲ್ಲ. Because ಅಭ್ಯರ್ಥಿಗಳು ಹಲವಾರು ವರ್ಷಗಳಿಂದ ಓದಿರ್ತಾರೆ. ಎಲ್ಲೋ ಒಂದು ದೊಡ್ಡ ಮಟ್ಟದಲ್ಲಿ ಗಂಭೀರವಾದ ಆರೋಪ ಬಂದು ನಿಜವಾಗ್ಲೂ ಅಲ್ಲಿ ಕರಪ್ಷನ್ ಆಗಿದೆ, ಏನೋ ಒಂದು ಆಗಿದೆ ಅಂದಾಗ ಮಾತ್ರ ಮರುಪರೀಕ್ಷೆ ಅನ್ನೋ ಒಂದು ಪ್ರಸ್ತಾಪ ಬರುತ್ತೆ ಹೊರತು ಪ್ರತಿ ಬಾರಿ ಅದು ಇರಲ್ಲ. ಸೊ ಆ್ಯಂಡ್ KAS ಪರೀಕ್ಷೆದು ಕೂಡ ಅಷ್ಟೇ, 29ನೇ ತಾರೀಕು ಇರೋದ್ರದ್ದು ಇನ್ನೊಂದು ವಾರದಲ್ಲಿ ಅದ್ರ ಬಗ್ಗೆ ಕನ್ಫರ್ಮ್ ಗೊತ್ತಾಗುತ್ತೆ. Because 9ನೇ ತಾರೀಕು, 5ರಿಂದ 9ನೇ ತಾರೀಕುವರೆಗೂ ವಿಚಾರಣೆ ಇದೆ ಕೋರ್ಟ್ದು, ಧಾರವಾಡ ನ್ಯಾಯಾಲಯದ್ದು. ಸೊ ಅಷ್ಟರೊಳಗಡೆ ಏನಾದರೂ ಸ್ಟೇ ವಿಕೆಟ್ ಮಾಡಿಸಿದ್ರು ಅಂತಂದರೆ ನೋಡೋಣ ಏನಾಗುತ್ತೆ ಅಂತ. ಇಲ್ಲ ಅಂತಂದರೆ ಖಂಡಿತವಾಗಿ ಆ ದಿನಾಂಕಕ್ಕೆ ಪರೀಕ್ಷೆ ನಡೆಯಲ್ಲ. ಆ್ಯಂಡ್ ತುಂಬ ಜನ ಹೇಳ್ತಾ ಇದ್ರಿ ಏನು ವಿಚಾರ ಅಂತಂದರೆ KAS ಪರೀಕ್ಷೆದು ನೀವು ಗೊಂದಲ ಅದು ಇದು ವಿಚಾರ ಅಂತ. ಅದಕ್ಕೆ ಆ ವಿಷಯವನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೀವಿ. Because ಅಂತಿಮವಾಗಿ ನ್ಯಾಯಾಲಯದಿಂದ ಒಂದು ಸ್ಪಷ್ಟನೆ ಬಂದ ಮೇಲೆ ಮುಂದಿನ ನಿರ್ಧಾರ ಏನನ್ನೋದು ನಿಮಗೆ ಗೊತ್ತಾಗುತ್ತೆ. ಅದರ ಬಗ್ಗೆ ಮತ್ತೆ ಮತ್ತೆ ಹೇಳುವಂಥ ಅವಶ್ಯಕತೆ ಇರಲ್ಲ. ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಆ್ಯಂಡ್ KPTCಯಲ್ಲೂ ಕೂಡ ಅಷ್ಟೇ ನ್ಯಾಯಾಲಯದ ಮೂಲಕ ಒಂದು ಹೋರಾಟಕ್ಕೆ ಈಗ ಆಲ್ರೆಡಿ ತಂಡ ರೆಡಿಯಾಗಿದೆ ಆ್ಯಂಡ್ ತಯಾರಿ ಕೂಡ ನಡೆದಿದೆ. ಮ್ಯಾಕ್ಸಿಮಮ್ ಏನಾಗುತ್ತೋ ಆ ಎಫರ್ಟನ್ನು ನಮ್ಮ ರಕ್ಷಾ ಸಂಘಟನೆ ಮಾಡುತ್ತೆ. ಅದರ ಮೀರಿದ್ದು ಏನು ಮಾಡೋಕ್ಕಾಗಲ್ಲ. Because ಸದ್ಯಕ್ಕಿರೋ ಪರಿಸ್ಥಿತಿ ಆಗಿದೆ, ಅಧಿಸೂಚನೆ ಆಗಿದೆ, ಈಗ ಅಪ್ಲಿಕೇಶನ್ ಡೇಟ್ ಕೂಡ ಕ್ಲೋಸ್ ಆಗಿದೆ. ಬಟ್ ಹೋರಾಟ ಅಂತೂ ಕಂಟಿನ್ಯೂ ಆಗಿದೆ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.